ನಮಸ್ಕಾರ ಗೆಳೆಯರೇ, ಇವತ್ತು ನಾನು ನಿಮಗೆ ಟೊಯೋಟಾ ಕಂಪನಿಯ ಒಂದು ವಿಶೇಷ ತಂತ್ರಜ್ಞಾನದ ಬಗ್ಗೆ ಹೇಳೋದಿದ್ದೇನೆ. ಅದು ಟೊಯೋಟಾ Hydrogen ಕಾರು. ಇದು ಸಾಮಾನ್ಯವಾಗಿ ನಾವು ನೋಡೋ ಕಾರುಗಳಂತಿಲ್ಲ. ಇಲ್ಲ ಪೆಟ್ರೋಲ್, ಇಲ್ಲ ಡೀಸೆಲ್, ಬದಲಾಗಿ ಈ ಕಾರು ಬಳಸೋದು Hydrogen ಗ್ಯಾಸು. ಹೌದು, ನೀವು ಕೇಳ್ತಿರಬಹುದು, Hydrogen ಗ್ಯಾಸು ಕಾರಿಗೆ ಹೇಗೆ ಕೆಲಸ ಮಾಡುತ್ತೆ? ಈ ಕಾರು ಫ್ಯೂಲ್ ಸೆಲ್ ತಂತ್ರಜ್ಞಾನವನ್ನು ಬಳಸುತ್ತೆ. ಇದರ ಅರ್ಥ Hydrogen ಮತ್ತು ಆಮ್ಲಜನಕವನ್ನು ಮಿಶ್ರಣ ಮಾಡಿದಾಗ ಅದರಿಂದ ವಿದ್ಯುತ್ ಉತ್ಪತ್ತಿಯಾಗುತ್ತೆ. ಈ ವಿದ್ಯುತ್ ನೇರವಾಗಿ ಕಾರಿನ ಎಲೆಕ್ಟ್ರಿಕ್ ಮೋಟರ್ಗೆ ಪವರ್ ನೀಡುತ್ತೆ. ಇದರ ಪರಿಣಾಮ ಕಾರು ಚಲಿಸುತ್ತದೆ, ಆದರೆ ಹೊರಬರುವ ಎಮಿಷನ್ ಏನು ಅಂದ್ರೆ ನೀರಿನ ಬಾಷ್ಪ ಮಾತ್ರ. ಇದರಿಂದ ಪರಿಸರದ ಮೇಲೆ ಯಾವುದೇ ಹಾನಿಯೂ ಆಗಲ್ಲ. ಟೊಯೋಟಾ ಇದರಂತೆ ಮಿರಾಯಿ ಅನ್ನೋ Hydrogen ಕಾರು ಬಿಡುಗಡೆ ಮಾಡಿದೆ. ಈ ಕಾರು ಈಗ ಜಪಾನ್, ಯುಎಸ್ ಮತ್ತು ಕೆಲವು ಯುರೋಪಿಯನ್ ದೇಶಗಳಲ್ಲಿ ಲಭ್ಯವಿದೆ. ಇದರ ಡಿಸೈನ್ ಕೂಡ ತುಂಬಾ ಆಕರ್ಷಕವಾಗಿದೆ ಮತ್ತು ತಂತ್ರಜ್ಞಾನ ಅದ್ಭುತವಾಗಿದೆ. ಈಗ ಪ್ರಶ್ನೆ, ಭಾರತದಲ್ಲಿ ಈ ಕಾರು ಎಲ್ಲಿದೆ? ಪ್ರಸ್ತುತ Hydrogen ಇಂಧನ ಭಂಡಾರಗಳು, Hydrogen ಫಿಲ್ಲಿಂಗ್ ಸ್ಟೇಷನ್ಸ್, ಭಾರತದಲ್ಲಿ ಬಹಳ ಕಡಿಮೆ ಇವೆ. ಆದರೂ ಸರ್ಕಾರ ಮತ್ತು ಕಂಪನಿಗಳು ಈ ತಂತ್ರಜ್ಞಾನವನ್ನು ಬೆಂಬಲಿಸುತ್ತಿದ್ದು, ಮುಂದಿನ ಕೆಲ ವರ್ಷಗಳಲ್ಲಿ ಇದು ಹೆಚ್ಚು ಲಭ್ಯವಾಗಬಹುದು. ಟೊಯೋಟಾ ಈಗಾಗಲೇ ಗ್ರೀನ್ ಎನರ್ಜಿ, ಹೈಬ್ರಿಡ್ ಕಾರುಗಳು ಮತ್ತು ಇಲೆಕ್ಟ್ರಿಕ್ ವಾಹನಗಳ ಮೇಲೆ ಹೆಚ್ಚು ಗಮನಹರಿಸುತ್ತಿದೆ. Hydrogen ಕಾರುಗಳು ಈ ದಾರಿಯಲ್ಲಿ ಮುಂದಿನ ಹೆಜ್ಜೆಯಾಗಿ ಕಾಣಿಸುತ್ತಿವೆ. ಹೀಗಾಗಿ ಇಂಥ ಕಾರುಗಳು ನಮ್ಮ ಪರಿಸರವನ್ನು ಕಾಪಾಡಲು ಮತ್ತು ಇಂಧನ ಭವಿಷ್ಯವನ್ನು ಸುಧಾರಿಸಲು ತುಂಬಾ ಸಹಾಯಕವಾಗಬಹುದು. ನೀವು Hydrogen ಕಾರುಗಳನ್ನು ಭಾರತದಲ್ಲಿ ನೋಡಲು ಇಚ್ಛಿಸುತ್ತೀರಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಇದೊಂದು ಹೊಸ ಯುಗದ ಆರಂಭವಾಗಬಹುದು, ಸ್ವಚ್ಛ, ಶಕ್ತಿಶಾಲಿ ಮತ್ತು ಸುಸ್ಥಿರ. ಚೆನ್ನಾಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ತೀರಾ? ಮತ್ತೆ ಸಿಗೋಣ ಇಂಥ ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ. ಧನ್ಯವಾದಗಳು.